ನಮಸ್ಕಾರ. Soundarya Lahari ನೋಡ್ತಾ ಇದ್ವಿ. ಸೌಂದರ್ಯ ಲಹರಿಯಲ್ಲಿ ಏಳನೇ ಶ್ಲೋಕ. ಏಳನೇ ಶ್ಲೋಕದ ತಾತ್ಪರ್ಯ ಏನು? ದೇವಿಯ ಸ್ವರೂಪವನ್ನು ಹೇಳುವಂತಹ ರೂಪಕದಲ್ಲಿದೆ. ಇದು ಹೇಳೋದ್ರಿಂದ ಏನು ಫಲ? ದೇವಿಯ ಸಾಕ್ಷಾತ್ಕಾರ ಆಗುತ್ತೆ, ಶತ್ರುಜಯ ಆಗುತ್ತೆ. ಶತ್ರುಜಯ ಅಂದರೆ ಇಹ ಪರ ಅಂತ ಹೇಳ್ತೀವಿ. ನಮಗೆ ನಾವೇ ಶತ್ರುಗಳಾಗಿರ್ತೀವಿ ಕೆಲವು ಸಮಯ. ಹೊರಗಡೆ ಶತ್ರುಗಳು ನಮಗಿರ್ತಾರೆ, ಹೊರಗಡೆ ಶತ್ರುಗಳು ಇದ್ದಾರಲ್ಲ ಅಂತ ನಮಗೆ ನಾವೇ ಶತ್ರುಗಳು ಆಗಿರ್ತೀವಿ. ಈ ರೀತಿ ಈ ಸ್ತೋತ್ರದಲ್ಲಿ ದೇವಿಯ ಸಿದ್ಧಾಂತವನ್ನು ಹೇಳುವಂತಹ ರೂಪಕದಲ್ಲಿದೆ. ದೇವಿಯ ಸಾಕ್ಷಾತ್ಕಾರ ಆಗಲು, ಶತ್ರುಜಯ ಆಗಲು ಇದನ್ನು ಪಾರಾಯಣ ಮಾಡ್ಬೋದು. ಎಷ್ಟೋ ಜನ ಆಫೀಸ್ಗಳಲ್ಲಿ ಕೇಳ್ತಾರೆ, ನಮಗೆ ಅವ್ರ ಶತ್ರು ಇದ್ದಾರೆ ಸರ್, ಇವ್ರ ಶತ್ರು ಇದ್ದಾರೆ, ನಮಗೆ ಆಗಲ್ಲ, ಇವ್ರಿಗೆ ಆಗಲ್ಲ ಅಂತ. ಕೆಲವೊಮ್ಮೆ ಅದು ನಮ್ಮ ಭಾವನೆ ಆಗಿರುತ್ತೆ. ಒಂದು ವೇಳೆ ಭಾವನೆಯಾಗಿಲ್ಲ, ನಿಜ ಅಂತ ಅಂದ್ಕೊಂಡ್ರು ಕೂಡ ಈ ಸ್ತೋತ್ರವನ್ನು ಖಂಡಿತ ಹೇಳ್ಕೊಳ್ಳಿ. ಪಾಯಸ ಇದನ್ನೇನಾರು ಸಾಧನೆ ಮಾಡಬೇಕು ಅನ್ನೋರು ಸ್ವಲ್ಪ ಪಾಯಸ ಮಾಡಿಟ್ಟು ನೈವೇದ್ಯ ಮಾಡಿದ್ರು ಕೂಡ ಆಗುತ್ತೆ. ಸ್ತೋತ್ರವನ್ನು ನೋಡೋಣ. ಪಣತ್ ಕಾಂಚಿ ತಾಮ ಕರಿಕಲವ ಕುಂಭಸ್ತನದ ಪರಿಕ್ಷೀಣ ಮಧ್ಯೆ ಪರಿಣದ ಶರಚ್ಚಂದ್ರವದನ ಧನುರ್ಪಾಣಾನ್ ಪಾಸಂ ಸುಣಿಮ ವಿದಧಾನ ಕರದಲೈ ಪುರಸ್ತಾದಾಸ್ತಾಂನ ಪುರಮದಿರ್ ಆಹೋ ಪುರುಷಿಹ ಅಂತ ಬರುತ್ತೆ. ಏನರ್ಥ? ಅಮ್ಮನವರು ಹೇಗೆ ಆ ದೇವಿಯ ಸ್ವರೂಪ ಇದೆ ಅಂತಂದರೆ, ಒಂಥರ ಗೆಜ್ಜೆನಾದ ಬರುತ್ತೆ ನೋಡಿ, ಗೆಜ್ಜೆಗಳು ಕಳಕಳ ಗಳ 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 ಅಂತ ಗೆಜ್ಜೆನಾದ ಬರುತ್ತೆ. ಗಣ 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 ಅಂತ ಇರ್ತಕ್ಕಂತಹ ಗೆಜ್ಜೆನಾದ, ಆ ಸೊಂಟದಲ್ಲಿ ಆ ಗೆಜ್ಜೆಗಳು ಹಾಕಿರ್ತಕ್ಕಂತಹ ಆ ಡಾಬು, ಆನೆಯ ಮೇಲೆ ಎರಡು ತಲೆ ಇರುತ್ತಲ್ಲ, ಆ ರೀತಿ ಆ ಆನೆ ನಿಂತ್ಕೊಂಡಾಗ ಸ್ವಲ್ಪ ನೆಟ್ಟಿಗೆ ನಿಂತ್ಕೊಳ್ಳಲ್ಲ, ಬಗ್ಗಿನೇ ನಿಂತ್ಕೊಂಡಿರುತ್ತೆ. ಆ ರೀತಿ ನಿಂತಿರ್ತಕ್ಕಂತಹ ಒಂದು ರೂಪ ನಿನ್ನದು. ಸುಂದರವಾದಂತಹ ಪೂರ್ಣಚಂದ್ರನ ಮುಖಲಾವಣ್ಯ, ಮುಖಲಕ್ಷಣ ನಿನ್ನದು. ಪಾಶ, ಅಂಕುಶ ಎಲ್ಲ ಕೈಯಲ್ಲಿಟ್ಕೊಂಡು ನಾಲ್ಕು ವಿಧವಾದಂತಹ ಆಯುಧಗಳನ್ನು ನೀನು ಇಟ್ಕೊಂಡಿದ್ದೀಯ. ಯಾವ್ಯಾವುದು? ಈ ಮನ್ಮಥನ ಕೈಯಲ್ಲಿ ಏನೆಲ್ಲ ಆಯುಧ ಇಟ್ಕೊಂಡಿದ್ದಾನೆ ಅಂತ ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ವಿ. ಅದೇ ರೀತಿ ದೇವಿಯ ಕೈಯಲ್ಲಿ ಕೂಡ ಈ ನಾಲ್ಕನೇ ಶ್ಲೋಕ ನೋಡಿದಾಗ ನೋಡಿದ್ವಿ, ಅಮ್ಮನವರ ಆಶೀರ್ವಾದ ಕೈಯಿಲ್ಲ, ರಕ್ಷಣೆ ಕೊಡುವಂಥ ಕೈಯಿಲ್ಲ, ಪಾದಗಳೇ ಮುಂದೆ ಬಂದು ನಾನು ನಿಮಗೆಲ್ಲ ಆಶೀರ್ವಾದ ಮಾಡ್ತೀನಿ ಅಂತ ದ್ವಧನ್ಯ ಪಾಣಿಭ್ಯ ಅಂತ 4ನೇ ಶ್ಲೋಕದಲ್ಲಿ ನೋಡಿದ್ವಿ. ಅದೇ ರೀತಿ ಅಮ್ಮನ ಕೈಯಲ್ಲಿ ಆ ಆಯುಧಗಳನ್ನು, ಮನ್ಮಥನ ಕೈಯಲ್ಲಿ ಏನು ಆಯುಧ ಇಟ್ಕೊಂಡಿದ್ದಾನೋ ಅದೇ ರೀತಿ ಆಯುಧಗಳನ್ನು ನೀನು ಇಟ್ಕೊಂಡಿದ್ದೀಯ. ನಿನ್ನನ್ನು ಸ್ಮರಿಸಿ, ನಿನ್ನನ್ನು ಭಕ್ತಿ ಮಾಡಿ, ನಿನ್ನ ಅನುಗ್ರಹದಿಂದಲೇ ಆ ಪುಷ್ಪ ಬಾಣ, ಅಂಕುಶ, ಪಾಶ ಎಲ್ಲ ಅವನಿಗೆ ಸಿಕ್ತು ಅಂತ ಇದರಲ್ಲಿ ಹೇಳ್ತಾರೆ. ಇಷ್ಟೆಲ್ಲ ವಿಶೇಷವಾದಂತಹ ರೂಪ ಇಟ್ಕೊಂಡು ಪರಮಶಿವನ ಹೆಂಡತಿ ನಾನು ಅನ್ನುವಂತಹ ಒಂದು ಸಣ್ಣ ಗರ್ವದಿಂದ ನೀನು ನಿಂತಿರೋದು ನೋಡಿದ್ರೆ ಒಂದು ಕಣ್ಣು ಸಾಲದು, ಎರಡು ಕಣ್ಣು ಸಾಲದು, ನೂರಾರು ಕಣ್ಣುಗಳು ಬೇಕು ನಿನ್ನ ನೋಡೋಕ್ಕೆ ಅಂತ ಹೇಳ್ತಾರೆ. ಅಂದರೆ ನಾವು ಹಿಂದೆ ನೋಡಿದ್ವಿ, ಅಂದರೆ ಕಬ್ಬಿನ ಜಲ್ಲೆ ಆದಂತಹ ಬಿಲ್ಲನ್ನಿಟ್ಕೊಂಡು, ಹೂವಿನ ಬಾಣವನ್ನು ಇಟ್ಕೊಂಡು, ತಂಗಾಳಿಯನ್ನೇ ರಥವಾಗಿಟ್ಕೊಂಡು ಇರ್ತಕ್ಕಂಥ ಮನ್ಮಥ ನಿನ್ನ ಅನುಗ್ರಹ ಪಡೆದ. ಆದರೆ ಹೆಂಗೆ ಅದೆಲ್ಲ ಅವನಿಗೆ ಬಂತು ಅಂದರೆ, ನಿನ್ನ ಕೈಯಲ್ಲಿ ಇರ್ತಕ್ಕಂಥದ್ದು ಒಂದು ಕೈಯಲ್ಲಿ ಕಬ್ಬಿನ ಜಲ್ಲೆ ಆದಂತಹ ಬಿಲ್ಲು, ಪುಷ್ಪಬಾಣ, ಪಾಶ, ಅಂಕುಶ, ನಾಲ್ಕು ಕೈಗಳಲ್ಲೂ ಕೂಡ ನೀನು ಇಟ್ಕೊಂಡು ಸುಂದರವಾಗಿ ನಮಗೆ ದರ್ಶನ ಕೊಡ್ತಾ ಇದೀಯಾ ಅಂತ ಇದರ ಅರ್ಥ. ನಾವು ಏನು ಯೋಚನೆ ಮಾಡ್ತೀವೋ, ಚಿಂತನೆ ಮಾಡ್ತೀವೋ ಅದನ್ನೆಲ್ಲ ರೂಪಕವಾಗಿ ಮಾಡೋಕ್ಕಾಗತ್ತೆ. ಈಗ ನಮ್ಮ ದೇವರುಗಳು, ದೇವತೆಗಳು ಎಲ್ಲ ರೂಪ ಕೊಟ್ಟಿದ್ದಾರೆ. ವೇದ ತಿಳಿದವರಿಗೆ ರೂಪ ವೇದದಲ್ಲಿ ಹೇಳುತ್ತೆ, ಇಂತಹ ಕಣ್ಣಿನವನು, ಇಂತಹ ಕಾಲಿನವನು, ಇಂತಹ ಉಬ್ಬಿನವನು, ಇಂತಹ ಹಣೆಯವಳು. ಅದರಲ್ಲಿ ಸಂಸ್ಕೃತದಲ್ಲಿ ವೇದದ ವಿಚಾರಗಳಲ್ಲಿ ಹೇಳಿರ್ತಾರೆ. ಅದನ್ನೇ ಸ್ಥಪತಿಯರು, ಶಿಲ್ಪಿಗಳು ಕೇಳಿಸ್ಕೊಂಡು ಆ ರೂಪ ಆಕಾರವನ್ನು ಬರೆದಿರ್ತಾರೆ. ಈಗಿನ ಕಾಲದಲ್ಲಿ ನೋಡ್ಬೋದು, ಯಾರು ಒಂದು ಹಾಡು ಹೇಳ್ತಾ ಇದ್ದಂಗೆ ಈ ಚಿತ್ರಗಳನ್ನೆಲ್ಲ ಬರೀತಾರೆ ಕೆಲವರು. ರೂಪ ಅಮ್ಮನವ್ರು ಹಾಡು ಹೇಳ್ತಾ ಇದ್ದಂಗೆ ಅದೇನೇನು ವರ್ಣನೆ ಮಾಡ್ತಾರೋ ಅದನ್ನೆಲ್ಲ ಚಿತ್ರವಾಗಿ ಬರೀತಾರೆ. ಆ ರೀತಿ ಹಿಂದಿನ ಕಾಲದಲ್ಲಿ ವೇದದ ಮಹನೀಯರು ಹೇಳಿದಂತಹ, ತಿಳಿದು ಹೇಳಿದಂತಹ ವಿಚಾರವನ್ನು ವಿಗ್ರಹಗಳಾಗಿ ಶಿಲ್ಪಿಗಳು ನಮಗೆ ಮಾಡಿಕೊಟ್ರು. ಆ ರೀತಿ ಸುಂದರವಾದಂತಹ ಒಂದು ಚೂರು ಬೆನ್ನನ್ನು ಬಗ್ಗಿಸಿ, ಒಂದು ಕಾಲು ಮುಂದೆ ಇಟ್ಟು, ಒಂದು ಕಾಲು ಸ್ವಲ್ಪ ಹಿಂದೆ ಇಟ್ಟು ನೀನು ನಿಂತಿರ್ತಕ್ಕಂತಹ ಆ ಶೈಲಿಯನ್ನು ನೋಡಿದಾಗ ನೋಡ್ತಾನೇ ಇರೋಣ ಅನಿಸುತ್ತೆ ಅಂತ ಹೇಳ್ತಾರೆ. ಶಕ್ತಿ ಅಂತ ಹೇಳಿದ ಕೂಡಲೇ ಪರಾಶಕ್ತಿ, ಮಹಾಶಕ್ತಿ, ಓಂ ಶಕ್ತಿ ಅಂತ ಹೇಳಿದ ಕೂಡಲೇ ಒಂದು ಮನುಷ್ಯನಿಗೆ ಏನೋ ಒಂದು ಚೈತನ್ಯ ಶಕ್ತಿ ಬರುತ್ತೆ ನೋಡಿ.
ಬಹಳ ಮೃದುವಾದಂತಹ ಪಾದಗಳು, ಬಹಳ ಅಂದವಾಗಿರ್ತಕ್ಕಂತಹ ಕೈಕಾಲುಗಳು, ಮುಖಲಾವಣ್ಯ ಬಹಳ ಪರಿಪೂರ್ಣ ಚಂದ್ರನ ಮುಖಲಾವಣ್ಯ. ಇದನ್ನೆಲ್ಲ ಕೇಳ್ತಾ ಇದ್ದಂಗೆ ಕಲ್ಪನೆ ಮಾಡ್ಕೊಂಡು ನೋಡಿ, ನಮಗೆ ನೋಡ್ತಾ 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 ಬೇಸರ ಆಗದೇ ಇರ್ತಕ್ಕಂಥ ವಿಚಾರಗಳೆಷ್ಟೋ ಇದೆ. ನದಿ, ಸಮುದ್ರ, ಬೆಳದಿಂಗಳು, ಆನೆ, ಮಗು, ದೇವಸ್ಥಾನದ ಗೋಪುರ, ಇದೆಲ್ಲ ನೀವು ಎಷ್ಟು ಸಲ ನೋಡಿದ್ರೂ ನೋಡ್ತಾನೆ ನೋಡ್ತಾನೆ ಇರೋಣ ಅನಿಸುತ್ತೆ. ನಾವು ದೊಡ್ಡವರಾದರೂ ವಯಸ್ಸಾದರೂ ಕೂಡ ಒಂದು ಆನೆ ಎದುರಿಗೆ ಬಂದರೆ ನಾವು ಹೆಂಗೆ ನೋಡ್ತೀವಿ? ಏನೋ ಮೊದಲನೇ ಸಾರಿ ಆನೆ ನೋಡ್ದಂಗೆ ನೋಡ್ತೀವಲ್ಲ, ಆ ರೀತಿ ಅಮ್ಮನವ್ರನ್ನ ನೋಡ್ತಾನೇ ಇರೋಣ ಅನ್ಸುತ್ತೆ. ಯಾವತ್ತಿಗೂ ಕೂಡ ಬೇಸರವಾಗದೇ ಇರ್ತಕ್ಕಂತಹ ಒಂದು ರೂಪಲಾವಣ್ಯ ನಿನ್ನದು ಅಂತ ಹೇಳ್ತಾರೆ. ಅಮ್ಮನವರು ಚಿನ್ನದಲ್ಲಿ ಆದಂತಹ ಡಾಬನ್ನು ಹಾಕ್ಕೊಂಡಿರ್ತಾಳೆ, ಅದರಲ್ಲಿ ಗೆಜ್ಜೆಗಳು ಕಟ್ಟಿರುತ್ತೆ. ಆ ಗೆಜ್ಜೆಗಳು ಶಬ್ದ ಕೇಳಕ್ಕೆ ಬಹಳ ಇಂಪಾಗಿರುತ್ತೆ. ಮುಖ ಪೂರ್ಣಚಂದ್ರನಾಗಿರುತ್ತೆ. ಈ ತಾಯಿ ಬರೀ ಇಷ್ಟೇ ಈ ಹೊರಗಿನ ವಿಚಾರಕ್ಕೆ ನಾವು ಹೋಲಿಸಿದಂಥ ವಿಚಾರಗಳಲ್ಲಿ ಮಾತ್ರ ಇದ್ದಾಳ ಅಂದರೆ ಇಲ್ಲ. ತನ್ನ ಕೈಯಲ್ಲಿ ಬಿಲ್ಲು, ಬಾಣ, ಪಾಶ, ಅಂಕುಶ ಇದನ್ನೆಲ್ಲ ಇಟ್ಕೊಂಡಿರ್ತಾಳೆ. ಏನಪ್ಪ ಪಾಶ ಅಂದರೆ, ಪಾಶದಾರ ಅಂತಂದರೆ ಯಮಧರ್ಮನ ಕೈಯಲ್ಲಿ ದಾರ ಇರುತ್ತೆ, ಅದನ್ನ ಯಾಕೆ ಅಮ್ಮನವ್ರು ಇಟ್ಕೊಂಡಿದ್ದಾರೆ, ಅಮ್ಮನವ್ರು ಏನಾದ್ರು ಜೀವ ತೆಗೆದುಬಿಡ್ತಾರ ನಮ್ಮದು ಅಂದರೆ ಇಲ್ಲ. ಯಾರಾದರೂ ಕೊಬ್ಬಿನಿಂದ, ಅಹಂಕಾರದಿಂದ, ಅರಿಷಡ್ ವರ್ಗಗಳಿಂದ ತಾನೇ ಹೆಚ್ಚು ಅಂತ ಹೇಳ್ಕೊಳ್ಳೋಕೆ ಹೊರಟಾಗ ಈ ಪಾಶವನ್ನು ಹಾಕಿ ಅವರಿಗೆ ಒಂದು ಬುದ್ಧಿ ಕಲಿಸೋದಕ್ಕೋಸ್ಕರ ಆ ಪಾಶವನ್ನು ಕೈಯಲ್ಲಿ ಇಟ್ಕೊಂಡಿದ್ದಾಳೆ. ಒಂದು ಸಿಂಬಾಲಿಕ್ ಅಂತ ಕೂಡ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಅಂದರೆ ಅವಳ ಕೈಯಲ್ಲಿ ಅದು ಇಟ್ಕೊಂಡಿದ್ದಾಳೆ ಅಂದರೆ ಯಾರು ಸ್ವಲ್ಪ ತಲೆಹರಟೆ ಮಾಡಿದ್ರೆ, ಕಿರಿಕಿರಿ ಮಾಡಿದ್ರೆ ಕಂಟ್ರೋಲ್ ಮಾಡೋದಕ್ಕೆ. ಹಿಂದಿನ ಕಾಲದಲ್ಲಿ ಮೇಷ್ಟ್ರುಗಳೆಲ್ಲ ಕೋಲು ಇಟ್ಕೊಳ್ತಾಯಿದ್ರು. ಕೋಲು ನೋಡಿದ್ರೇ ಮಕ್ಕಳು ಎದುರ್ಕೋತಾಯಿದ್ರು. ಈಗ ಅದೆಲ್ಲ ಹೋಗ್ಬಿಟ್ಟಿದೆ ಬಿಡಿ. ಇದ್ರೂ ಕೂಡ ಕೋಲ್ ಅಂತಂದರೆ ಎಲ್ಲರಿಗೂ ಹೊಡಿಯೋಕ್ಕಲ್ಲ, ಏನಾದ್ರು ತೀಟೆ ಮಾಡಿದಾಗ ಮಾತ್ರ ದಾರಿ ತೋರಿಸೋದಕ್ಕೆ ಕೋಲು ಇಟ್ಕೊಂಡಿದ್ದಾರಲ್ಲ ಮೇಷ್ಟ್ರು, ಆ ರೀತಿ ಆ ಪಾಶ ಕೂಡ ಆಕೆ ಇಟ್ಕೊಂಡಿದ್ದಾರೆ. ಶಿವ ತ್ರಿಪುರಾಂತಕ ಅಂತ ಹೇಳ್ತೀವಿ, ಅದನ್ನು ಹೇಳ್ತೀನಿ ಹಿಂದೆ ಮುಂದೆ ಬರುವಂತಹ ಶ್ಲೋಕಗಳಲ್ಲಿ ಹೇಳ್ತೀವಿ. ತ್ರಿಪುರಾಂತಕ ಅಂದರೆ ಮೂರು ಕೋಟೆಗಳನ್ನು ಅಳಿಸಿ ಸಂಹಾರ ಮಾಡಿ ತ್ರಿಪುರಾಂತಕ ಅಂತ ಹೆಸರು ಪಡೆದ ಅಂತಹ ಪರಮಶಿವನ ಹೆಂಡತಿ ನಾನು ಅನ್ನುವಂತಹ ಒಂದು ಹೆಮ್ಮೆ, ಒಂದು ಸಣ್ಣದಾದಂತಹ ಗರ್ವ ನೀನು ನಿಂತಿರ್ತಕ್ಕಂತಹ ರೂಪದಲ್ಲಿ, ಶೈಲಿಯಲ್ಲಿದೆ ಅಂತ ಹೇಳ್ತಾರೆ.
ಬಹಳ ಮೃದುವಾಗಿ ಮನಸ್ಸಿರ್ತಕ್ಕಂತಹ ಭಕ್ತ, ತಾವರೆ ಹೂವು ಅಂತ ಹೇಳ್ತೀವಿ. ತಾವರೆ ಹೂವು ಮೊಗ್ಗು ನೀವು ಬಿಡಿಸಿ ನೋಡಿದಾಗ ಎಷ್ಟು ಮೃದುವಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಮೃದುವಾಗಿರುತ್ತೆ. ಆ ರೀತಿ ಮತ್ತೆ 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 ಮೃದುವಾಗಿ ಆ ಅಮ್ಮನವರಲ್ಲಿ ಬೇಡ್ಕೊಂಡಾಗ ತಾಯಿ ಖಂಡಿತ ಕಿವಿ ಚಾಚುತ್ತಾಳೆ. ಅದಕ್ಕೆ ಸ್ವಲ್ಪ ಮುಂದೆ ಬರುವಂತೆ ನಿಂತಿದ್ದಾಳೆ. ಒಂದು ಕಾಲು ಮುಂದೆ, ಒಂದು ಕಾಲು ಹಿಂದೆ, ನೀನು ಕೇಳಿದ ತಕ್ಷಣ ನಾನು ಬರ್ತೀನಿ ಅನ್ನುವ ಆಕಾರದಲ್ಲಿ ಅವಳಿದ್ದಾಳೆ. ಋಷಿಗಳಿಗೆ, ಮುನಿಗಳಿಗೆ, ವಿಶೇಷವಾಗಿ ಸಾಮಾನ್ಯರು ಕೂಡ ನಾವು ಚಕ್ರಗಳು ಅಂತ ಹೇಳ್ತೀವಿ. ದೇಹದಲ್ಲಿರ್ತಕ್ಕಂತಹ ಚಕ್ರಗಳ ವಿಚಾರ ಮಾತಾಡ್ತೀವಿ. ಈ ಚಕ್ರಗಳು ಹೇಗಿರುತ್ತೆ ಅಂತಂದರೆ, ಮೇರುದಂಡ ಅಂತ ಹೇಳ್ತೀವಿ. ನಮ್ಮ ಬೆನ್ನಿನ ಎಲುಬಿಗೆ ಮೇರುದಂಡ ಅಂತ ಬರುತ್ತೆ. ಮಹಾಮೇರು ಅಂದರೆ ತಲೆ ಮೇಲಿರುತ್ತೆ, ಮೇರುದಂಡ ಅಂತ ಹೇಳ್ತೀವಿ. ಸೂಕ್ಷ್ಮವಾಗಿ ಆ ಮೇರುದಂಡದಲ್ಲಿ ಸುಷುಮ್ನಾ ನಾಡಿಯಾಗಿ ಆ ತಾಯಿ ಇರ್ತಾಳೆ. ಕೆಳಭಾಗದಲ್ಲಿ ಮೂಲಾಧಾರವಾಗಿ, ಅದಕ್ಕೆ 4 ಬೆರಳು ಮೇಲೆ ಕೊಕ್ಕಿಳ ಭಾಗದಲ್ಲಿ ಮಣಿಪೂರಕವಾಗಿ, ಹೃದಯಕ್ಕೆ ಎದುರು ಅನಾಹತವಾಗಿ, ಕತ್ತಿನಲ್ಲಿ ವಿಶುದ್ಧಿಯಾಗಿ, ಆಜ್ಞಾಚಕ್ರವಾಗಿ, ಮೇಲೆ ತಲೆ ಮೇಲೆ ಸಹಸ್ರಾರವಾಗಿ ಇರ್ತಾಳೆ. ಈ ರೀತಿ ಮಣಿಪೂರಕದಲ್ಲಿ ಇರ್ತಕ್ಕಂತಹ ತ್ರಿಪುರಾಂತಕನಾದಂತಹ ಕಾಮೇಶ್ವರ, ಈಶ್ವರನ್ ಕೂಡ ಕಾಮೇಶ್ವರ, ಕಾಮೇಶ್ವರಿ ಅಂತ ಹೆಸರಿದೆ. ಈಗ ನೀವು ದೊಡ್ಡ ದೊಡ್ಡ ದೇವಸ್ಥಾನಗಳು 1000 ವರ್ಷ, 1500 ವರ್ಷದ ದೇವಸ್ಥಾನಗಳಿಗೆಲ್ಲ ಹೋದರೆ ಶಿವನಿಗಿಲ್ಲದೆ ಇರೋ ಹೆಸರ ಎಷ್ಟು ಹೆಸರುಗಳಿದೆ. ಅಮೃತೇಶ್ವರ ಅಂತ ಹೇಳ್ತೀವಿ, ಜ್ಞಾನೇಶ್ವರ ಅಂತ ಹೇಳ್ತೀವಿ, ಸಿದ್ದೇಶ್ವರ ಅಂತ ಹೇಳ್ತೀವಿ. ಆ ಕಾಮೇಶ್ವರ ಕಾಮೇಶ್ವರಿಯಾಗಿ ಒಂದು ಕ್ಷಣ ಶರಸೌದಾಮಿನಿ ಅಂತ ಹೇಳ್ತಾರೆ. ಒಂದು ಕ್ಷಣ ಸೇರಿ ವಿಶೇಷವಾದಂತಹ ದರ್ಶನವನ್ನು ಕೊಡ್ತಾರೆ ಅಂತ. ಅದಕ್ಕೆ ದೇವಿಯ ಸಾಕ್ಷಾತ್ಕಾರ ಅಂತ ಈ ಸ್ತೋತ್ರದಲ್ಲಿ ನಾನು ಹೇಳಿದೆ. ಈ ರೀತಿ ಅಮ್ಮನವ್ರನ್ನ ದರ್ಶನ ಮಾಡೋದಕ್ಕೆ ಎರಡು ರೀತಿಯಾದಂತಹ ಮಾರ್ಗಗಳಿದೆ. ಅಂದರೆ ಸಮಯ, ಕೌಲವ ಅಂತ ಹೇಳ್ತಾರೆ, ಎರಡನ್ನು ಕೂಡ ಆಂತರ್ಯವಾಗಿ ಬಾಹ್ಯವಾಗಿ ಮಾಡುವಂತಹ ಪೂಜೆಗಳಿದೆ. ಇದೆಲ್ಲ ಅಡ್ವಾನ್ಸ್ಡ್ ಶ್ರೀಚಕ್ರ ವಿದ್ಯೆಯಲ್ಲಿ ಮೇಲೆ ಹೋಗ್ತಾ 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 ಅಡ್ವಾನ್ಸ್ಡ್ ಆಗುತ್ತೆ. ಇದರಲ್ಲೇ ನಾನು ಇದನ್ನೆಲ್ಲ ಹೇಳೋದು ಬೇಡ, ಇಷ್ಟು ಮಾತ್ರ ತಿಳ್ಕೊಳ್ಳಿ. ಅವಳು ಎಷ್ಟು ಸುಂದರವಾಗಿ, ಆ ಸುಂದರವಾದಂಥ ಮುಖ ಹೇಗಿದೆ, ಅವಳು ನಿಂತಿರ್ತಕ್ಕಂಥ ಶೈಲಿ ಏನಿದೆ, ನೀವು ಮೃದುವಾಗಿ ಮತ್ತೆ ಮತ್ತೆ ಕರೆದಾಗ ಬರೋಕ್ಕೆ ಸಿದ್ಧವಾಗಿರ್ತಕ್ಕಂಥ ತಾಯಿ ತನ್ನ ಸಾಕ್ಷಾತ್ಕಾರವನ್ನು ಕೊಡೋದಕ್ಕೆ ತಯಾರಾಗಿರ್ತಕ್ಕಂತಹ ಸ್ಥಿತಿಯಲ್ಲಿದ್ದಾಳೆ. ಇದರಿಂದ ಅವಳ ಸಾಕ್ಷಾತ್ಕಾರ ಮಾತ್ರವಲ್ಲದೆ ಶತ್ರುಜಯವೂ ಕೂಡ ಆಗುತ್ತೆ. ವಿಶೇಷವಾದಂಥ ಶ್ಲೋಕ 7ನೇ ಶ್ಲೋಕ. ನಮಸ್ಕಾರ.